ಡುಬ್ಲಿಕೆಟ್ 500 ರೂಪಾಯಿ ನೋಟ್ ನಮ್ ಕಡೆ ಬಂದ ಬಿಟ್ಟ ನೋಡ್ರಿ. ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ನಮಸ್ಕಾರ ರೀ. ನಮ್ಮಂದಿಗೆ ಹೆಂಗದಾರ ಎಲ್ಲಾರು? ಎಲ್ಲಾರು ಚಲೋ ಅದಾರ ಅಂತ ಅನ್ಕೊಂಡೆ. ಬೆಳಿಗ್ಗೆ ಬೇಗನೆ ಎದ್ದು ಗೋಶ್ ಅಭ್ಯಾಸವನ್ನ ಮುಗಿಸ್ಕೊಂಡ ನಾವು ಹೊಂಟಿವಿ ಕಟಿಂಗ್ ಅಂಗಡಿಗೆ. ಮಸ್ತ್ ಪೈಕಿ ಕಟಿಂಗ್ ಮಾಡಿಸ್ಕೊಂಡಿರಿ. ನಮ್ ದೋಸ್ತನ ಅಂಗಡಿ ಹೆಂಗ್ ಕಾಣಕತ್ತ ನೋಡ್ರಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ.
ಕಟಿಂಗ್ ಮಾಡಿಸಿದ್ಮೇಲೆ ಈಗ ಹೆಂಗ್ ಕಾಣಕತ್ತ ನೋಡ್ರಿ, ಫ್ರೆಶ್ ಜಬರ್ದಸ್ತ್. ಮಸ್ತ್ ಪೈಕಿ ಜಳಕ ಅದು ಮುಗಿಸ್ ನಾವು ಮಾಡಕತ್ತೀವ್ರಿ ನಾಷ್ಟಾ. ಜಬರ್ದಸ್ತ್ ಮನ್ಯಾಗ ಮಸಾಲಾ ರೈಸ್ ಮಾಡಿದ್ರಿ, ಕಟ್ಟಿದೀವಿ ನೋಡ್ರಿ. ಜಬರ್ದಸ್ತ್ ನಾಷ್ಟಾ ಮಾಡಿದ್ರಿ. ಅದಾದ ಬಳಕ ಒಂದ್ ಎರಡು ಬದಾಮಿ ತಿಂದಿವ್ರಿ. ಬದಾಮಿ ತಿಂದ ಕೂಡಲೇ ನಮ್ ದೋಸ್ತರಿಗೆ ಭೇಟಿ ಹಾಕಿ ಬಂದ್ವಿ ನೋಡ್ರಿ.
ಬೆಂಕಿ ಬೆಂಕಿ.
ಅವ್ರಿಗೆ ಭೇಟಿಯಾಗಿ ನಮ್ಮ ದೋಸ್ತನ ಅಂಗಡಿ ಬಂದೀವ್ರಿ. ಇಲ್ಲಿ ನೋಡ್ತೇನ್ರಿ, ಅಣ್ಣ ಕಾಪಿ ಮಾಡಕತ್ತಾನ್ರಿ. ಕೋಲ್ಡ್ ಕಾಪಿ ಆತ್ ನೋಡ್ರಿ ಅದು.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಹಂಗೋ ಹಿಂಗೋ ಮಾಡಿ ಏನೋ ಕಾಪಿ ಮಾಡಿದ್ರಿ, ಕುಡ್ದಿವ್ರಿ. ಕಾಪಿ ಅಂತೂ ಚಲೋ ಆಗಿತ್ತು ನೋಡ್ರಿ, ಜಬರ್ದಸ್ತ್ ಐತ್ರಿ ಕೋಲ್ಡ್ ಕಾಪಿ. ಅದ ಅಂಗಡಿಗೆ ಒಂದ್ 500 ರೂಪಾಯಿ ನೋಡ್ ತಗೊಂಡ್ ಹುಡುಗ ಹಾಲ್ ತೊಗೊಳಕ್ ಬಂದಿದ್ರಿ. ಯಾಕಂದ್ರ ಹಾಲಿನ ಅಂಗಡಿ ಐತ್ರಿ. ಆ 500 ರೂಪಾಯಿ ನೋಡ್ತೀವಿ, ಒರಿಜಿನಲ್ ನೋಟ್ಗಿಂತ ಸ್ವಲ್ಪ ಸಾಂದ ಐತ್ರಿ. ನಮ್ಗೆ ಯಾಕೋ ಡೌಟ್ ಬತ್ರಿ. ಅದಕ್ ನೋಡಿದ್ರಿ, ಮಾಪ್ ಹಚ್ಚಿ ನೋಡ್ರಿ, ಒರಿಜಿನಲ್ ನೋಟ್ಗಿಂತ ಡೂಪ್ಲಿಕೇಟ್ ನೋಟ್ ಎರಡ್ ಸಾಂದ ಐತ್ ನೋಡ್ರಿ. ಹಂಗ ನೋಟದ ಕಲರ್ ಸುದಕ್ಕೂ ಹೋಗಿತ್ರಿ. ನೀವು ಕೂಡ 500 ರೂಪಾಯಿ ನೋಟ್ ತಗೊಳ್ದಿತ್ತಂದ್ರ ಸ್ವಲ್ಪ ಎಚ್ಚರಿಕೆಯಿಂದ ಇರ್ರಿ. ಇದನ್ನೆಲ್ಲ ಮುಗಿಸ್ಕೊಂಡ್ ನಾವು ಹೊಂಟಿವ್ರಿ ಎಮ್ಮಿ ಪಟ್ಟಣ ಗ್ರೌಂಡ್ ಕ್ರಿ. ಯಾಕಂದ್ರೆ ಇವತ್ತ ಫೈನಲ್ ಟೂರ್ನಾಮೆಂಟ್ ಇದ್ದು. ಈ ಕ್ರಿಕೆಟ್ ಟೂರ್ನಾಮೆಂಟ್ ಅನ್ನ ಮಾರ್ನಿಂಗ್ ಸ್ಟಾರ್ ಕ್ರಿಕೆಟ್ ಕ್ಲಬ್ ಅವರ ಹಮ್ಮಿಕೊಂಡಿದ್ರಿ. ಮಂದಿ ಅಂತೂ ಬಹಳ ಕುಡಿತ್ರಿ, ಯಾಕಂದ್ರೆ ಇವತ್ತ ಫೈನಲ್ ಟೂರ್ನಾಮೆಂಟ್ ಇತ್ರಿ. ನಮ್ಮ ರಬಕವಿ ಟೀಮ್ ಫೈನಲ್ ಹೋಗಿತ್ರಿ. ಅದ್ರ ಸಲುವಾಗಿ ಮ್ಯಾಚ್ ನೋಡ್ಕೊತ ಕೂತಿದ್ವಿ. ಕ್ರಿಕೆಟ್ ನಲ್ಲಿ ಅವರು ಯಾರ್ದಾರು ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಕೊಲ್ಲಾಪುರ್, ಸೋಲಾಪುರ್, ಪಂಢರಪುರ್, ಮುದೋಳು ಇನ್ನಿತರ ಹಳ್ಳಿಗಳಿಂದ ಊರುಗಳಿಂದ ಟೀಮ್ಗಳು ಬಂದಿದ್ರು. ಯಾಕಂದ್ರ ಫಸ್ಟ್ ಪ್ರೈಸ್ 50,001 ರೂಪಾಯಿ ಐತ್ರಿ. ಕಮಿಟಿ ಅವರು ಮಾಡಿಸಿರುವಂತ ಕಪ್ಗಳು ನೋಡ್ರಿ ಹೆಂಗದಾವ, ಸ್ಟೀಲಿನ ಕಪ್ ಬೆಳ್ಳಿಗತೆ ಮಿಂಚಾಕತ್ತಾವ ನೋಡ್ರಿ ಕಪ್ಗಳು. ಇದನ್ನೆಲ್ಲ ಮುಗಿಸ್ಕೊಂಡ್ ನಾವು ಬಂದೀವಿ ನಮ್ಮ ಮನೆಗೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್, ಶೇರು, ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಪೇಜ್ ಅನ್ನ ಫಾಲೋ ಮಾಡ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.